ಶಬರಿಮಲೆಯಲ್ಲಿ ನಾಲ್ಕು ಕೆಜಿ ಚಿನ್ನ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಳ್ಳಾರಿ ಹಾಗೆ ಬೆಂಗಳೂರಿನಲ್ಲಿ ಕೇರಳ ಎಸ್ಐಟಿ ದಾಳಿಯನ್ನ ನಡೆಸಿದೆ. ಬಳ್ಳಾರಿ ಜ್ಯುವೆಲ್ಲರಿ ಶಾಪ್ನಲ್ಲಿ ಚಿನ್ನವನ್ನ ರಿಕವರಿ ಕೂಡ ಮಾಡಿದೆ. ನಾನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ಕೇರಳ ಎಸ್ಐಟಿ ಬಳ್ಳಾರಿ ಜ್ಯುವೆಲ್ಲರಿ ಶಾಪ್ನಿಂದ ರಿಕವರಿ ಮಾಡಿದೆ. ಅಂದ್ರೆ ಈ ಆರೋಪಿ ಕದ್ದ ಚಿನ್ನವನ್ನ ಬಳ್ಳಾರಿಯಲ್ಲಿ ಮಾರದ್ನಾ ಅನ್ನೋ ಪ್ರಶ್ನೆನೂ ಇದೆ. ಶಬರಿಮಲೆ ಚಿನ್ನಕ್ಕೂ ಕರ್ನಾಟಕಕ್ಕೂ ಏನ್ ಲಿಂಕು? ಶಬರಿಮಲೆ ಚಿನ್ನ ಕಳವು ಕೇಸ್ ನಂಟು ಕರ್ನಾಟಕಕ್ಕೂ ಕೂಡ ವ್ಯಾಪಿಸಿದೆ. ಪ್ರಮುಖ ಆರೋಪಿ ಉನ್ನಿಕೃಷ್ಣನ್ ಕದ್ದ ಚಿನ್ನವನ್ನ ಬಳ್ಳಾರಿಯಲ್ಲಿ ಮಾರದ್ನಾ ಅನ್ನುವಂತ ಅನುಮಾನ ಕೂಡ ಕೇರಳ ಎಸ್ಐಟಿ ದಾಳಿ ನಡೆಸಿದೆ ಅನುಮಾನದ ಮೇಲೇನೆ. ಹಾಗಾದ್ರೆ ಏನಿದು ಪ್ರಕರಣ? ಚಿನ್ನ ಕಳವಾಗಿರೋದು ಎಷ್ಟು? ಶಬರಿಮಲೆಯಲ್ಲಿ ಕಳವಾದ ಚಿನ್ನಕ್ಕೂ ಕರ್ನಾಟಕಕ್ಕೂ ಇರುವಂತ ನಂಟೇನು? ಇಲ್ಲಿದೆ ನೋಡಿ ಕಂಪ್ಲೀಟ್ ಮಾಹಿತಿ.
ಇರುಮುಡಿ ಹೊತ್ತು ದೇಶದ ಮೂಲೆ ಮೂಲೆಯಿಂದಲೂ ಕೋಟ್ಯಾಂತರ ಭಕ್ತರು ಶಬರಿಮಲೆಗೆ ಬರ್ತಾರೆ. ತಮ್ಮ ಭಕ್ತಿ ಭಾವ ಸಮರ್ಪಿಸ್ತಾರೆ. ವರ್ಷಕ್ಕೊಮ್ಮೆಯಾದರೂ ದರ್ಶನ ಭಾಗ್ಯ ಸಿಕ್ಕರೆ ಸಾಕಪ್ಪ ಅಂತ ಬೇಡಿಕೊಳ್ತಾರೆ. ಇಂಥ ಪುಣ್ಯಕ್ಷೇತ್ರ ಶಬರಿಮಲೆಯಲ್ಲಿ ನಾಲ್ಕು ಕೆಜಿ ಚಿನ್ನ ಕಳ್ಳತನವಾಗಿದ್ದು, ಈ ಕೇಸ್ಗೆ ಈಗ ಕರ್ನಾಟಕದ ಲಿಂಕ್ ಸುತ್ತಿಕೊಂಡಿದೆ. ಶಬರಿಮಲೆಯಲ್ಲಿ ನಾಲ್ಕು ಕೆಜಿ ಚಿನ್ನ ಕಳ್ಳತನ ಪ್ರಕರಣ. ಬಳ್ಳಾರಿ, ಬೆಂಗಳೂರಲ್ಲಿ ಕೇರಳ ಎಸ್ಐಟಿ ತನಿಖೆ. ಶಬರಿಮಲೆ ಚಿನ್ನಕ್ಕೂ ಕರ್ನಾಟಕಕ್ಕೂ ಲಿಂಕ್ ಏನು? ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ದ್ವಾರಪಾಲಕ ಮೂರ್ತಿಗಳಿಗೆ ಮಾಡಿದ್ದ ಚಿನ್ನಲೇಪಿತ ಕವಚದಲ್ಲಿ ನಾಲ್ಕು ಕೆಜಿಯಷ್ಟು ಚಿನ್ನ ಮಂಗಮಾಯವಾಗಿದೆ. ಈ ಪ್ರಕರಣದ ತನಿಖೆಯನ್ನ ಕೇರಳ ಎಸ್ಐಟಿ ನಡೆಸುತ್ತಿದೆ. ಚಿನ್ನ ಕಳುವು ಕೇಸ್ನ ಬೆನ್ನತ್ತಿದ ಕೇರಳ ಪೊಲೀಸರು ಪ್ರಮುಖ ಆರೋಪಿ ಪೊಟ್ಟಿ ಉನ್ನಿಕೃಷ್ಣನ್ನನ್ನ ಭೇಟಿಯಾಡಿದ್ರು. ಉನ್ನಿಕೃಷ್ಣನ್ನನ್ನ ತೀವ್ರ ವಿಚಾರಣೆಗೊಳಪಡಿಸಿದಾಗ ಕರ್ನಾಟಕದ ಲಿಂಕ್ ಬಯಲಾಗಿದೆ. ಚಿನ್ನ ಬೆನ್ನತ್ತಿ ಬಂದ ಕೇರಳ ಎಸ್ಐಟಿ ಅಧಿಕಾರಿಗಳು ಬಳ್ಳಾರಿಯ ಜ್ಯುವೆಲರಿ ಶಾಪ್ ಮತ್ತು ಬೆಂಗಳೂರಿನ ಉನ್ನಿಕೃಷ್ಣನ್ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಕದ್ದ ಚಿನ್ನವನ್ನ ಬಳ್ಳಾರಿಯಲ್ಲಿ ಮಾರಿದ್ದನ ಉನ್ನಿಕೃಷ್ಣನ್. ನಾಲ್ಕು ಕೆಜಿ ಚಿನ್ನದ ರಹಸ್ಯ ಬೆನ್ನತ್ತಿದ ಕೇರಳದ ಎಸ್ಐಟಿ ಬಳ್ಳಾರಿಯ ರೊದ್ದಂ ಜ್ಯುವೆಲರಿ ಶಾಪ್ಗೆ ನಿನ್ನೆ ಎಂಟ್ರಿ ಕೊಟ್ಟಿತ್ತು. ವಿಚಾರ ಅಂದ್ರೆ ಇದೇ ಉನ್ನಿಕೃಷ್ಣನ್ ಕದ್ದ ಚಿನ್ನದಲ್ಲಿ ನಾಲ್ನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ರೊದ್ದಂ ಜ್ಯುವೆಲರಿ ಮಾಲೀಕ ಗೋವರ್ಧನ್ಗೆ ಮಾರಾಟ ಮಾಡಿದ್ದ ಎನ್ನಲಾಗಿದೆ. ಈ ಚಿನ್ನವನ್ನ ಕೇರಳ ಎಸ್ಐಟಿ ರಿಕವರಿ ಮಾಡಿದೆ. ಆದ್ರೆ ಈ ಬಗ್ಗೆ ಮಾಹಿತಿ ನೀಡದ ಜ್ಯುವೆಲರಿ ಶಾಪ್ ಮಾಲೀಕ ಗೋವರ್ಧನ್ ನನ್ನ ಮೇಲೆ ಆರೋಪ ಇದೆ, ತನಿಖೆ ನಡೀತಿದೆ ಅಂತಷ್ಟೇ ಹೇಳ್ತಿದ್ದಾರೆ.
ಎಸ್ ಎಲ್ಲ ಎಸ್ ಐ ಟಿ ಗೊತ್ತಿದೆ ಸರ್, ಎಲ್ಲ ವಿಚಾರ ಅಲ್ಲಿದೆ. ಅವ್ರು ತನಿಖೆಯಲ್ಲಿರೋದಕ್ಕೆ ನಾನು ಇನ್ನೊಂದು ಸರಿ ಕೂಡ ಹೇಳ್ತಾ ಇದ್ದೀನಿ, ದಯಮಾಡಿ ಅವ್ರು ತನಿಖೆಯಲ್ಲಿದೆ ತನಿಖೆಯಲ್ಲಿದೆ ಅವ್ರಿಗೆ ಫುಲ್ ಸಹಕಾರ ಕೊಟ್ಟಿದ್ದೀವಿ. ಆರೋಪ ಬಂದಿದೆ, ಯಾಕೆ ಬರಲ್ಲ? ಆರೋಪ ಬಂದಿದೆ, ಯಾಕಂದರೆ ಇವರು ಉನ್ನಿಕೃಷ್ಣನವರು ಮೊದಲಿಂದ ನಮಗೆ ಪರಿಚಯ, ನಾವು ಶಬರಿಮಲೆಗೆ ಹೋಗೋವಾಗಿಂದ ನಮ್ಗೆ ಪರಿಚಯ.
ಹೌದು, ಉನ್ನಿಕೃಷ್ಣನ್ ಗೊತ್ತಿದೆ ಅಂತಿರೋ ಜ್ಯುವೆಲ್ಲರಿ ಮಾಲೀಕ ನಾಲ್ನೂರ ಎಪ್ಪತ್ತಾರು ಗ್ರಾಂ ಕದ್ದ ಚಿನ್ನ ಖರೀದಿಸುವ ಬಗ್ಗೆ ಯಾವುದೇ ಮಾಹಿತಿ ನೀಡ್ತಿಲ್ಲ. ಹಾಗಾದ್ರೆ ಶಬರಿಮಲೆಯಲ್ಲಿ ಚಿನ್ನ ಕಳುವಾಗಿದ್ದು ಹೇಗೆ? ಈ ಉನ್ನಿಕೃಷ್ಣನ್ಗೂ ಈ ಮಾಲೀಕ ಗೋವರ್ಧನ್ಗೂ ಲಿಂಕ್ ಹೇಗೆ? ಅದನ್ನೇ ತೋರಿಸ್ತೀವಿ ನೋಡಿ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಉದ್ಯಮಿ ವಿಜಯ್ ಮಲ್ಯ ಶಬರಿಮಲೆಗೆ ಮೂವತ್ತು ಕೆಜಿ ಚಿನ್ನ ದಾನ ಮಾಡಿದ್ರು. ಈ ಚಿನ್ನದಲ್ಲಿ ಶಬರಿಮಲೆ ದೇಗುಲದ ದ್ವಾರಪಾಲಕ ಮೂರ್ತಿಗಳಿಗೆ ಚಿನ್ನದ ಲೇಪನ ಮಾಡಲಾಗಿತ್ತು. ನಲವತ್ತು ವರ್ಷ ಗ್ಯಾರಂಟಿಯನ್ನು ಕೊಡಲಾಗಿತ್ತು. ಆದ್ರೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚಿನ್ನದ ಮರುಲೇಪನಕ್ಕೆಂದು ಸುಮಾರು ನಲವತ್ತೆರಡು ಕೆಜಿಯಷ್ಟು ಚಿನ್ನವನ್ನ ಲೇಪನಕ್ಕಾಗಿ ಉನ್ನಿಕೃಷ್ಣನ್ಗೆ ನೀಡಲಾಗಿತ್ತು. ಮೂವತ್ತೊಂಬತ್ತು ದಿನದ ಬಳಿಕ ಚಿನ್ನ ಲೇಪನ ಮಾಡಿದ್ದ ಉನ್ನಿಕೃಷ್ಣನ್ ದೇಗುಲಕ್ಕೆ ನೀಡಿದ್ದ. ಆದ್ರೆ ನಲವತ್ತೆರಡು ಕೆಜಿ ಪಡೆದವನು ಸುಮಾರು ಮೂವತ್ತೆಂಟು ಕೆಜಿಯಷ್ಟು ಚಿನ್ನವನ್ನ ಮಾತ್ರ ವಾಪಸ್ ಕೊಟ್ಟಿದ್ದ. ಸುಮಾರು ನಾಲ್ಕು ಕೆಜಿ ನಲವತ್ತೊಂದು ಗ್ರಾಂನಷ್ಟು ಚಿನ್ನ ಕಳುವಾಗಿತ್ತು. ಈ ಚಿನ್ನದಲ್ಲಿ ನಾಲ್ನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ಗೋವರ್ಧನ್ಗೆ ಮಾರಿದ್ದ ಎನ್ನಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಉನ್ನಿಕೃಷ್ಣನ್ ಪರಿಚಯವಿತ್ತು ಅಂತ ಒಪ್ಪಿಕೊಂಡಿರೋ ಗೋವರ್ಧನ್ ಬಾಗಿಲು ಮಾಡಿಕೊಟ್ಟಿದ್ದೆ ಅಂತಾರೆ. ಉನ್ನಿಕೃಷ್ಣನ್ ಜೊತೆಗಿನ ನಂಟು ಏನು ಅನ್ನೋದನ್ನ ಅವರೇ ಹೇಳ್ತಾರೆ ಕೇಳಿ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಉನ್ನಿಕೃಷ್ಣನ್ ಅನ್ನೋರು ನನಗೆ ಸಂಪರ್ಕ ಮಾಡಿದ್ರು. ಅವರು ಅದಕ್ಕಿಂತ ಮುಂಚೆ ಅಲ್ಲಿ ಶಬರಿಮಲೆಯಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾಯಿದ್ರು. ಆವಾಗಿಂದ ನನಗೆ ಅವರು ಪರಿಚಯ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಅವರು ಒಂದು ಅವಕಾಶ ಕೊಟ್ಟರು. ಹಳೆಯ ಬಾಗಿಲು, ದ್ವಾರ ಬಾಗಿಲಿದ್ದಾವಲ್ಲ, ಮೇನ್ ಬಾಗಿಲಿದ್ದಾವಲ್ಲ, ಅದು ಪ್ರಾಬ್ಲಮ್ ಇದೆ, ಅಲ್ಲಿ ಸರ್ಪಗಳು ಎಲ್ಲ ಹೋಗ್ತಾ ಇದೆ, ಒಳಗಡೆ ಗ್ಯಾಪ್ ಬಿದ್ದಿದೆ ಅಂತ ಹೇಳಿದರು. ಹಂಗಾಗಿ ಅವರು ದೇವಸ್ಥಾನ ಮಂಡಳಿ ಪ್ರತಿಯೊಬ್ಬರು ಅದನ್ನು ವಿಚಾರ ಮಾಡಿ ಅದನ್ನು ಹೊಸದು ಮಾಡ್ಬೇಕನ್ನೋ ಉಚ್ ಉಚ್ ಆಲೋಚನೆ ಮಾಡಿದ್ರು. ಆವಾಗ ನಮಗೆ ಒಂದು ಅವಕಾಶ ಸಿಕ್ತು. ಖುಷಿ ರೂಪದಲ್ಲಿ ಜೀವನದಲ್ಲಿ ನನಗೆ ಸಂತೋಷ ವಿಚಾರ ತಂದು ನಾವು ಅದನ್ನೇನು ಮಾಡಿದ್ವಿ, ನಾನು ಅದನ್ನು ಡೋರ್ ರೂಪದಲ್ಲಿ ಮಾಡಿ ಕೊಟ್ಟೆ. ಅದನ್ನು ಕೇರಳದಿಂದ ಕಟ್ಟಿಗೆ ತೊಗೊಂಡು ಬಂದ್ವಿ. ಕೇರಳದಿಂದ ಕಟ್ಟಿಗೆ ತೊಗೊಂಡು ಬಂದು ಬೆಂಗಳೂರು ಶ್ರೀರಾಮ್ಪುರ ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಕಟ್ಟಿಗೆ ದ್ವಾರ ಬಾಗಿಲು ಮಾಡಿಸಿ, ಕಟ್ಟಿಗೆ ಬಾಗಿಲು ಮಾಡಿಸಿ, ಅದನ್ನು ಕಾಪರ್ ವರ್ಕೆಲ್ಲ ಮಾಡಿ, ಅದನ್ನು ಚಿನ್ನ ಲೇಪಿತ ಚಿನ್ನ ಲೇಪಿತ gold plating gold plating work ಮಾಡಿ ಇಲ್ಲೇ ಇದೇ ಶಾಪಲ್ಲಿ ನಮ್ಮ ಅಂಗಡಿಯಲ್ಲೇ ತಂದು ಇಲ್ಲಿ ಒಂದು ಸಾವಿರ ಜನ ಪಬ್ಲಿಕ್ಕಿಗೆ ದರ್ಶನ ಮಾಡಿಸಿ ಇದನ್ನೇ ತೊಗೊಂಡೋಗಿ ನಾನು ಡೊನೇಷನ್ ಮಾಡಿ ಶಬರಿಮಲೆಗೆ ಹೋಗಿ ಡೊನೇಷನ್ ಮಾಡಿ ಬ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ್ವಿ. ಆ ದ್ವಾರಪಾಲಕರ ಬಗ್ಗೆ ಅದು ತೂಕ ಕಮ್ಮಿ ಇದೆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಬಾಕಿ ವಿಚಾರಗಳು ಎಸ್ ಐ ಟಿ ಅವ್ರು ಏನು ಕೇಳಿದಾರೋ, ನಿನ್ನೆ ನಾನು ಶಬರಿಮಲೆ ಇದು ಟ್ರಿವಾಂಡ್ರಮ್ಗೆ ಹೋಗಿ ಅವ್ರ ಎಸ್ ಐ ಟಿ ಆಫೀಸ್ಗೆ ಹೋಗಿ ನಾನು ವಾಲಂಟಿಯರ್ ಆಗಿ ಅವ್ರಿಗೆ ಏನೇನು ಬೇಕೆಲ್ಲ ಸಹಕಾರ ಕೊಟ್ಟು ಪ್ರತಿಯೊಂದು ದಾಖಲೆ ಪತ್ರ ಕೊಟ್ಟು ಬಂದಿದ್ದೀನಿ. ನಿನ್ನೆ ಕೂಡ ಇಲ್ಲಿ ಬಂದಿದ್ದಾರೆ ಅವರು, ನಿನ್ನೆ ಕೂಡ ಬಂದಿದ್ದಾರೆ, ತನಿಖೆ ಮಾಡಿದ್ದಾರೆ. ಅವ್ರಿಗೆ ಏನೇನು ಬೇಕೋ, ಅವ್ರಿಗೆ ಏನೇನು ಸಹಕಾರ ಬೇಕೋ ನನ್ನ ಕಡೆಯಿಂದ ಏನೇನು ಮಾಡಿ ಮಾಡಿದ್ದೀವಿ.
ತನಿಖೆ ಚುರುಕುಗೊಳಿಸಿರೋ ಕೇರಳ ಎಸ್ಐಟಿ ಬೆಂಗಳೂರಿನಲ್ಲಿರೋ ಉನ್ನಿಕೃಷ್ಣನ್ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಮಲ್ಲೇಶ್ವರಂನಲ್ಲಿರೋ ಮನೆಯಲ್ಲಿ ಪರಿಶೀಲನೆ ನಡೆಸಲಾಗ್ತಿದೆ. ಶಬರಿಮಲೆಯಲ್ಲಿ ಕಳುವಾದ ನಾಲ್ಕು ಕೆಜಿ ಚಿನ್ನದ ರಹಸ್ಯ ಭೇದಿಸ್ತಿರೋ ಕೇರಳ ಪೊಲೀಸರು ಕರ್ನಾಟಕದಲ್ಲೂ ಜಾಲಾಡಿದ್ದಾರೆ. ಬಳ್ಳಾರಿ, ಬೆಂಗಳೂರಲ್ಲಿ ದಾಳಿ ನಡೆಸಿದ್ದಾರೆ. ಬಳ್ಳಾರಿಯಿಂದ ವಿನಾಯಕ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.